ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಡಿಸೈನ್ಗೆ ಆರಳೆ ದಾರ ತಗೊಂಡಿನಿ, ಟೆನ್ ನಂಬರ್ ಕ್ರೋಶೆ ನೀಡಲ್ ತೊಗೊಂಡಿನಿ. ಹಾಗಾದರೆ ಬನ್ನಿ ಡಿಸೈನ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಆರಳೆ ದಾರಾಗೆ ಗಂಟು ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಡಿಸೈನ್ ತೋರಿಸ್ತಾ ಇದ್ದೀನಿ. ಲಾಕ್ ಮಾಡಬೇಕು. ಲಾಕ್ ಮಾಡಿ ಇನ್ನೂ ಒಂದು ಲಾಕ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಲಾಕ್ ಮಾಡಿ ಐದು ಚೈನ್ ಹಾಕೋತೀನಿ. ಇಲ್ಲಿ ಇವಾಗ ಚೈನ್ ಹಾಕೋಬೇಕು. ಇಲ್ಲಿ ಐದು ಚೈನ್ ಹಾಕೋತೀನಿ. ಐದು ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೋತೀನಿ. ಕರೆಕ್ಟಾಗಿ ಎಲ್ಲಿ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಯಾವಾಗಲೂ ಕರೆಕ್ಟಾಗಿ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಿನಿ. ಐದು ಚೈನ್ ಹಾಕಿ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡಿದ್ದೀನಿ. ಇವಾಗ ಮೂರು ಚೈನ್ ಹಾಕೋತೀನಿ. ಫಸ್ಟ್ ಐದು ಚೈನ್ ಹಾಕಿ ಆಮೇಲೆ ಮೂರು ಚೈನ್ ಹಾಕೋಬೇಕು. ಮೂರು ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೋತೀನಿ. ಒಂದೇ ಸ್ಟೆಪ್ಪಲ್ಲಿ ಆಗೋದು ಡಿಸೈನು. ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿಕೊಂಡು ಇನ್ನು ಐದು ಚೈನ್ ಹಾಕೋತೀನಿ. ಇನ್ನು ಐದು ಚೈನು ಐದು ಚೈನ್ ಹಾಕಿ ಸ್ಲಪ್ಪಲ್ಲಿ ಯು ಶೇಪಲ್ಲಿ ಲಾಕ್ ಮಾಡ್ಕೋಬೇಕು. ಸ್ವಲ್ಪ ಒಳಗಡೆ ಲಾಕ್ ಮಾಡ್ಕೋಬೇಕು, ಲೂಸಾಗಿ ಯು ಶೇಪಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿದ್ದೀನಿ, ಸ್ವಲ್ಪ ಲೂಸಾಗಿ ಮಾಡಿದ್ದೀನಿ. ಯು ಶೇಪಲ್ಲಿ ಮಾಡ್ಕೋಬೇಕು ಲಾಕ್. ಇವಾಗ ಬಟ್ಟೆ ಉಲ್ಟಾ ಮಾಡ್ಕೋತೀನಿ. ಬಟ್ಟೆ ಉಲ್ಟಾ ಮಾಡಿಕೊಂಡು ನೋಡಿ ಇವಾಗ ಇಲ್ಲಿ ಬೀಡ್ ಹಾಕೋಬೇಕು. ಎಕ್ಸ್ಟ್ರಾ ಸಿಂಗಲ್ ಕ್ರೋಶ ಏನು ಮಾಡೋದು ಬೇಡ. ಅಲ್ಲಿಂದ ದಾರ ನೋಡಿ ಸ್ವಲ್ಪ ಮೇಲೆ ಮಾಡಿ ಒಂದು ಚಿಕ್ಕ ಸೈಜ್ ಬೀಡ್ ಹಾಕೋತೀನಿ. ಒಂದು ಚಿಕ್ಕ ಸೈಜ್ ಬೀಡ್ ದಾರ ಸೇರಿಸ್ಕೋತೀನಿ. ದಾರ ಒಳಗೆ ಸೇರಿಸ್ಕೊಂಡು ಇವಾಗ ಏನು ಐದು ಚೈನ್ ಹಾಕ್ಕೊಂಡಿವಲ್ಲ ಅದೇ ಐದು ಚೈನಿಗೆ ಲಾಕ್ ಮಾಡ್ಕೋತೀನಿ. ಸೂಜಿ ಮೇಲೆ ದಾರ ಸುತ್ತಕೊಂಡು ಏನಿಲ್ಲ, ಬರೀ ಲಾಕ್ ಮಾಡಿಕೊಂಡೇ ಹೋಗೋದು. ಅದೇ ಚೈನಿಗೆ ಐದು ಚೈನ್ ಐತಲ್ಲ ಹಾಕಿದೆಲ್ಲ, ಐದು ಚೈನ್ ಹಾಕಿ ಲಾಕ್ ಮಾಡಿದ್ದೆಲ್ಲ, ಅದೇ ಐದು ಚೈನಿಗೆ ಲಾಕ್ ಮಾಡಿದ್ದೀನಿ. ಇನ್ನೂ ಒಂದು ಬೀಡ್ ತೊಗೋತೀನಿ. ಇನ್ನೂ ಒಂದು ಬೀಡ್ ತೊಗೊಂಡು ಇನ್ನೂ ಲಾಕ್ ಮಾಡ್ಕೋಬೇಕು. ಅದೇ ಅದೇ ಐದು ಚೈನಿಗೆ ಲಾಕ್ ಮಾಡ್ಕೋಬೇಕು. ಉಲ್ಟಾ ಸೈಡ್ ಮಾಡಿ ಲಾಕ್ ಮಾಡ್ತಾಯಿದ್ದೀನಿ. ಐದು ಫಸ್ಟ್ ಐದು ಚೈನು, ಆಮೇಲೆ ಮೂರು ಚೈನು, ಆಮೇಲೆ ಐದು ಚೈನ್ ಹಾಕಿ ಲಾಕ್ ಮಾಡಿದೆಲ್ಲ, ಆಮೇಲೆ ಬಟ್ಟೆ ಉಲ್ಟಾ ಮಾಡಿ ಬೀಡ್ ಹಾಕಿ ಅದೇ ಐದು ಚೈನಿಗೆ ಲಾಕ್ ಮಾಡ್ತಾಯಿದ್ದೀನಿ.
ಇನ್ನೂ ಒಂದು ಬೀಡ್ ಸೇರಿಸ್ತಾ ಇದ್ದೀನಿ ಬಟ್ಟೆಗೆ, ಸಾರಿ ದಾರಾಗೆ ಬೀಡ್ ಸೇರಿಸ್ಕೊಂಡು ಅದೇ ಐದು ಚೈನಿಗೆ ಲಾಕ್ ಮಾಡ್ಕೋಬೇಕು. ಇಲ್ಲಿ ಐದು ಚೈನ್ ಒಳಗೆ ನೋಡಿ ಐದು ಬೀಡ್ ಹಾಕಿದ್ದೀನಿ. ಐದು ಬೀಡ್ ಹಾಕಿ ಮೂರು ಚೈನ್ ಹಾಕಿ ಲಾಕ್ ಮಾಡ್ದಲ್ಲ, ಅಲ್ಲಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ನಾನು ಮೂರು ಚೈನ್ ಹಾಕಿ ಲಾಕ್ ಮಾಡ್ತಲ್ಲ, ಆ ಲಾಕ್ ಮೇಲೆ ಲಾಕ್ ಮಾಡ್ಕೊಂಡಿನಿ. ಐದು ಚೈನ್ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ನಾನು ಮೂರು ಚೈನ್ ಹಾಕಿ ಲಾಕ್ ಮಾಡಿ ಐದು ಐದು ಚೈನ್ ಹಾ ಸ್ಟಾರ್ಟ್ ಮಾಡಿದೆಲ್ಲ, ಅಲ್ಲಿ ಲಾಕ್ ಐತಿ, ಆ ಲಾಕ್ ಮೇಲೆ ಲಾಕ್ ಮಾಡ್ಕೊಂಡಿನಿ. ಎರಡು ಚೈನ್ ಹಾಕ್ತಾಯಿದ್ದೀನಿ. ಎರಡು ಚೈನ್ ಹಾಕಿ ನಾನು ಮೂರು ಚೈನ್ ಹಾಕಿ ಲಾಕ್ ಮಾಡಿದೆಲ್ಲ, ಅಲ್ಲಿ ನೋಡಿ ಸಾರಿ ಐದು ಚೈನ್ ಹಾಕಿ ಲಾಕ್ ಮಾಡಿದಿಲ್ಲ, ಅದ್ರ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ, ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಇವಾಗ ಬಟ್ಟೆ ಸೀದಾ ಮಾಡ್ಕೋತೀನಿ. ಬಟ್ಟೆ ಸೀದಾ ಮಾಡಿ ಇವಾಗ ನೋಡಿ ಚೈನ್ ಹಾಕೋಬೇಕು. ಇಲ್ಲಿ ಮೂರು ಚೈನ್ ಹಾಕೋತೀನಿ, ಮೂರು ಚೈನ್ ಹಾಕೋತೀನಿ. ಮೂರು ಚೈನ್ ಹಾಕಿ ಫಸ್ಟ್ ನಾವು ಬೇಸ್ಲೈನ್ ಮೂರು ಚೈನ್ ಹಾಕ್ಕೊಂಡಿವಿ. ಇವಾಗ ಎರಡು ಚೈನ್ ಹಾಕಿದ್ದಲ್ಲ, ಅಲ್ಲಿ ಗ್ಯಾಪ್ ಇರುತ್ತೆ, ಆ ಗ್ಯಾಪಿಗೆ ಲಾಕ್ ಮಾಡ್ಕೋತೀನಿ. ಇವಾಗ ಎರಡು ಚೈನ್ ಹಾಕಿಲ್ಲ, ಅಲ್ಲಿ ಗ್ಯಾಪ್ ಐತೆ ನೋಡಿ, ಆ ಗ್ಯಾಪಿಗೆ ಲಾಕ್ ಮಾಡ್ಕೋಬೇಕು. ಮೂರು ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿಕೊಂಡು ಇವಾಗ ನೋಡಿ ಲಾಕ್ ಮಾಡಿದ್ದೀನಿ. ಇವಾಗ ದಾರ ಮೇಲೆ ಮಾಡಿ ಒಂದು ಬೀಡ್ ಹಾಕೋತೀನಿ. ಇದು ಬೀಡು ದಾರ ಒಳಗೆ ಸೇರಿಸ್ಕೋತೀನಿ. ದಾರ ಒಳಗೆ ಬೀಡು ಸೇರಿಸ್ಕೊಂಡು ಒಂದು ಬೀಡ್ ಬಿಟ್ಟು ಸೆಕೆಂಡ್ ಬೀಡಿಗೆ ಇಲ್ಲಿ ನಾನು ಡಬಲ್ ಕ್ರೋಶ ಮಾಡ್ಕೋಬೇಕು. ಸೂಜಿ ಮೇಲೆ ದಾರ ಸುತ್ಕೊಂಡಿನಿ. ಸೂಜಿ ಮೇಲೆ ದಾರ ಸುತ್ತಕೊಂಡು ಫಸ್ಟ್ ಬೀಡ್ ಬಿಟ್ಟು ಸೆಕೆಂಡ್ ಬೀಡಿಗೆ ಅಲ್ಲಿ ಗ್ಯಾಪ್ ಐತಿ, ಬೀಡ್ ಕೆಳಗಡೆ ಗ್ಯಾಪ್ ಐತಿ ನೋಡಿ, ಬೀಡ್ ಪಕ್ಕ ಗ್ಯಾಪ್ ಇರುತ್ತೆ, ಆ ಗ್ಯಾಪಿಗೆ ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇವಾಗ ನಾ ಈ ಮೂರು ಚೈನ್ ಹಾಕಿ ಲಾಕ್ ಮಾಡ್ಕೊಂಡೆಲ್ಲ, ಅದೇ ಐತೆ ಅದು ಅಂದ್ಕೊಂಡು ಈ ಬೀಡು ಬಿಟ್ಟಿದ್ದೀನಿ. ಸೆಕೆಂಡ್ ಬೀಡಿಗೆ ಲಾಕ್ ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಇಲ್ಲಿ ಮೂರು ಚೈನ್ ಹಾಕೋತೀನಿ. ಡಬಲ್ ಕ್ರೋಶ ಮಾಡಿ ಮೂರು ಚೈನ್ ಹಾಕಿ ಅದೇ ಡಬಲ್ ಕ್ರೋಶಗೆ ಲಾಕ್ ಮಾಡ್ಕೋತೀನಿ. ಅದೇ ಡಬಲ್ ಕ್ರೋಶಗೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿಬಿಟ್ಟು ಇವಾಗ ನೋಡಿ ದಾರ ಮೇಲೆ ಮಾಡಿ ಒಂದು ಬೀಡ್ ಹಾಕೋತೀನಿ. ಚಿಕ್ಕ ಸೈಜಲ್ಲಿ ಬೀಡ್ ತೊಗೊಂಡು ದಾರ ಒಳಗೆ ಸೇರಿಸ್ಕೊಂಡು ಇವಾಗಿನ ಸೂಜಿ ಮೇಲೆ ದಾರ ಸುತ್ಕೋಬೇಕು. ಸೂಜಿ ಮೇಲೆ ದಾರ ಸುತ್ಕೊಂಡು ನೆಕ್ಸ್ಟ್ ಬೀಡ್ ಪಕ್ಕದಲ್ಲಿ ಹೋಲ್ ಇರುತ್ತೆ, ಗ್ಯಾಪ್ ಇರುತ್ತಲ್ಲ, ಪಕ್ಕದಲ್ಲಿ ನೋಡಿ ಗ್ಯಾಪ್ ಇರುತ್ತೆ, ಬೀಡ್ ಪಕ್ಕ ಗ್ಯಾಪಿಗೆ ಡಬಲ್ ಕ್ರೋಶ ಮಾಡ್ಕೋತೀನಿ. ಫಸ್ಟ್ ಮಾತ್ರ ಒಂದೇ ಬೀಡ್ ಬಿಟ್ಟು ಎಲ್ಲ ಬೀಡಿಗೆ ಡಬಲ್ ಕ್ರೋಶ ಮಾಡ್ಕೋಬೇಕು. ಮೂರು ಚೈನ್ ಹಾಕೋತೀನಿ. ಡಬಲ್ ಕ್ರೋಶ ಮಾಡಿ ಮೂರು ಚೈನ್ ಹಾಕೋಬೇಕು. ಮೂರು ಚೈನ್ ಹಾಕಿ ಅದೇ ಡಬಲ್ ಕ್ರೋಶಗೆ ಲಾಕ್ ಮಾಡ್ಕೋತೀನಿ. ಸಿಂಪಲಾಗಿ ಡಿಸೈನ್ ನೋಡೋಕ್ಕೆ ತುಂಬ ಚಿಕ್ಕ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಡಿಸೈನು, ಒಂದ್ಸಲ ಟ್ರೈ ಮಾಡಿ. ಡಬಲ್ ಕ್ರೋಶ ಮಾಡ್ತೀನಿ. ಇವಾಗ ದಾರ ಮೇಲೆ ಮಾಡಿ ನಾನು ಬೀಡ್ ಹಾಕೋತೀನಿ.
ಬೀಡ್ ಹಾಕ್ತಾಯಿದ್ದೀನಿ. ಬೀಡ್ ಹಾಕಿ ಇನ್ನು ಸೂಜಿ ಮೇಲೆ ದಾರ ಸುತ್ತಕೊಂಡು ನೆಕ್ಸ್ಟ್ ಬೀಡ್ ಪಕ್ಕದಲ್ಲಿ ಗ್ಯಾಪ್ ಇರುತ್ತೆ, ಆ ಗ್ಯಾಪಿಗೆ ಡಬಲ್ ಕ್ರೋಶ ಮಾಡ್ಕೋತೀನಿ. ಡಬಲ್ ಕ್ರೋಶ ಮಾಡಿ ಇವಾಗ ಇನ್ನು ಚೈನ್ ಹಾಕ್ಕೋಬೇಕು. ಮೂರು ಚೈನ್ ಹಾಕಿ ಅದೇ ಡಬಲ್ ಕ್ರೋಶಗೆ ಲಾಕ್ ಮಾಡ್ಕೋತೀನಿ. ಪಿಕಪ್ ಡಿಸೈನ್ ಇದು, ಒಂದು ಸ್ಟೆಪ್ ಈ ರೀತಿ ಬರುತ್ತೆ. ಇನ್ನು ಬೀಡ್ ಹಾಕೋತೀನಿ. ಬೀಡ್ ಹಾಕ್ಕೊಂಡು ಇನ್ನು ಸೂಜಿ ಮೇಲೆ ದಾರ ಸುತ್ತಕೊಂಡು ಇನ್ನು ಬೀಡ್ ಪಕ್ಕದಲ್ಲಿ ಲಾಸ್ಟ್ ಬೀಡ್ ಪಕ್ಕದಲ್ಲಿ ನೋಡಿ ಗ್ಯಾಪ್ ಇರುತ್ತೆ, ಆ ಗ್ಯಾಪಿಗೆ ಡಬಲ್ ಕ್ರೋಶ ಮಾಡ್ಕೋತೀನಿ. ಡಬಲ್ ಕ್ರೋಶ ಮಾಡ್ಕೋಬೇಕು. ಡಬಲ್ ಕ್ರೋಶ ಮಾಡ್ಕೋಬೇಕು. ಇವಾಗ ಚೈನ್ ಹಾಕೋತೀನಿ. ಇನ್ನು ಚೈನ್ ಹಾಕಿಬಿಟ್ಟು ಅದೇ ಡಬಲ್ ಕ್ರೋಶಗೆ ಲಾಕ್ ಮಾಡ್ಕೋತೀನಿ. ಮೂರು ಚೈನ್ ಹಾಕಿ ಇವಾಗಿನ ನೋಡಿ ಸೂಜಿ ಮೇಲೆ ಇವಾಗ ದಾರ ಇದೆ, ಸಾರಿ ಬೀಡೇನು ಹಾಕ್ತಾಯಿಲ್ಲ, ಸೂಜಿ ಮೇಲೆ ದಾರ ಸುತ್ತಕೊಂಡು ಲಾಸ್ಟ್ ಬೀಡ್ ಐತಲ್ಲ ಆ ಬೀಡ್ ಪಕ್ಕದಲ್ಲಿ ಗ್ಯಾಪ್ ಐತಿ, ಆ ದಾರ ಈ ಸೈಡ್ ತೊಗೋಬೇಕು. ಬೀಡ್ ಈ ಸೈಡ್ ದಾರ ತೊಗೊಂಡು ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಬೀಡೇನು ಹಾಕ್ತಾಯಿಲ್ಲ. ಸೂಜಿ ಮೇಲೆ ದಾರ ಸುತ್ತಕೊಂಡು ನೋಡಿ ಈ ಸೈಡು ಗ್ಯಾಪ್ ಐತಲ್ಲ, ಬೀಡ್ ಈ ಸೈಡ್ ಗ್ಯಾಪಿಗೆ ಡಬಲ್ ಕ್ರೋಶ ಮಾಡಿ ಲಾಕ್ ಮಾಡ್ಕೋಬೇಕು. ಇವಾಗ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿಕೊಂಡು ನೋಡಿ ಈ ರೀತಿ ಬರುತ್ತೆ ಆರ್ಚ್. ತುಂಬ ಸಿಂಪಲಾಗಿ ಐತಿ ಹಾಕೋದು, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ತುಂಬಾ ಚೆನ್ನಾಗಿ ಬಂದೈತಿ ಆರ್ಚ್, ನೀಟಾಗಿ ಫಿನಿಶಿಂಗ್ ಬಂದೈತಿ. ಇವಾಗ ನೋಡಿ ಇನ್ನು ಐದು ಚೈನ್ ಹಾಕೋತೀನಿ. ಇಲ್ಲಿ ಕುಚ್ಚು ಬರುತ್ತೆ ಐದು ಚೈನಿಗೆ. ಐದು ಚೈನ್ ಹಾಕಿ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿಕೊಂಡು ಮೂರು ಚೈನ್ ಹಾಕೋಬೇಕು. ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಡಿಸೈನ್ ಇದು. ಮೂರು ಚೈನ್ ಹಾಕೋತೀನಿ. ಮೂರು ಚೈನ್ ಹಾಕ್ಕೊಂಡು ಇವಾಗ ಏನೋ ಐದು ಚೈನ್ ಹಾಕೋಬೇಕು. ಐದು ಚೈನ್ ಹಾಕಿ ಸ್ವಲ್ಪ ಯು ಶೇಪಲ್ಲಿ ಲಾಕ್ ಮಾಡ್ಕೋಬೇಕು. ಸ್ವಲ್ಪ ಯು ಶೇಪಲ್ಲಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಬಟ್ಟೆ ಉಲ್ಟಾ ಮಾಡ್ಕೋಬೇಕು. ಬಟ್ಟೆ ಉಲ್ಟಾ ಮಾಡ್ಕೋತೀನಿ. ಬಟ್ಟೆ ಉಲ್ಟಾ ಮಾಡಿಕೊಂಡು ದಾರ ಮೇಲೆ ಮಾಡಿ ನೋಡಿ ಇನ್ನು ಬೀಡ್ ಹಾಕೋಬೇಕು. ಐದು ಬೀಡ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ದಾರ ಮೇಲೆ ಮಾಡಿ ಒಂದು ಬೀಡ್ ಹಾಕೋತೀನಿ.
ಬೀಡ್ ಹಾಕಿ ಅದೇ ಐದು ಚೈನಿಗೆ ಲಾಕ್ ಮಾಡ್ಕೋತೀನಿ. ಇಲ್ಲಿ ಕೂಡ ಅಷ್ಟೇ ಐದು ಚೈನಿಗೆ ಐದು ಬೀಡ್ ಹಾಕ್ಕೋತೀನಿ. ಐದು ಬೀಡ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಐದು ಬೀಡ್ ಹಾಕಿದ್ದೀನಿ, ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ನೋಡಿ ಲಾಕ್ ಐತಿ, ಆ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ಚೈನ್ ಹಾಕೋತಾ ಇದ್ದೀನಿ. ಇಲ್ಲಿ ಮೂರು ಚೈನ್ ಹಾಕಿ, ಸಾರಿ ಎರಡು ಚೈನ್ ಹಾಕೋಬೇಕು. ಎರಡು ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ಬಟ್ಟೆ ಸೀದಾ ಮಾಡ್ಕೋಬೇಕು. ಬಟ್ಟೆ ಸೀದಾ ಮಾಡಿ ಇಲ್ಲಿ ಚೈನ್ ಹಾಕೋತೀನಿ. ಬಟ್ಟೆ ಸೀದಾ ಮಾಡಿ ಚೈನ್ ಹಾಕೋಬೇಕು. ಚೈನ್ ಹಾಕಿ ನೋಡಿ, ಈಗ ಎರಡು ಚೈನ್ ಹಾಕಿ ಲಾಕ್ ಮಾಡ್ದೆಲ್ಲ ಅಲ್ಲಿ ಲಾಕ್ ಮಾಡ್ಕೋತೀನಿ. ಗ್ಯಾಪ್ ಐತಿ, ಆ ಗ್ಯಾಪಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ದಾರ ಮೇಲೆ ಮಾಡಿ ಒಂದು ಬೀಡ್ ಹಾಕೋತೀನಿ. ಬೀಡ್ ಸೇರಿಸ್ತಾ ಇದ್ದೀನಿ. ಬೀಡ್ ಸೇರಿಸ್ಕೊಂಡು ಇವಾಗ ಸೂಜಿ ಮೇಲೆ ದಾರ ಸುತ್ತಕೊಂಡು ಫಸ್ಟ್ ಬೀಡ್ ಬಿಟ್ಟು ಸೆಕೆಂಡ್ ಬೀಡಿಗೆ ಗ್ಯಾಪಿಗೆ ಡಬಲ್ ಕ್ರೋಶೆ ಮಾಡ್ಕೋಬೇಕು. ಫಸ್ಟ್ ಬೀಡ್ ಬಿಟ್ಟು ಸೆಕೆಂಡ್ ಬೀಡ್ ಪಕ್ಕದಲ್ಲಿ ಗ್ಯಾಪ್ ಇರುತ್ತೆ, ಆ ಗ್ಯಾಪಿಗೆ ಡಬಲ್ ಕ್ರೋಶೆ. ಡಬಲ್ ಕ್ರೋಶೆ ಮಾಡಿ ಇವಾಗ ನೋಡಿ ಮೇಲೆ ಚೈನ್ ಮೂರು ಚೈನ್ ಹಾಕಿ ಅದೇ ಡಬಲ್ ಕ್ರೋಶೆಗೆ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡ್ಕೊಂಡು ನೋಡಿ ಅದು ಇದು ಕೂಡ ಆರ್ಚ್ ಅಷ್ಟೇ, ಅದು ಆರ್ಚ್ ಮಾಡಿದೆಲ್ಲ ಅದೇ ರೀತಿ ಮಾಡ್ಕೋಬೇಕು. ಎಲ್ಲ ಬೀಡ್ ತೆಗೆ ನೋಡಿ ಡಬಲ್ ಕ್ರೋಶೆ ಮಾಡ್ಕೋತೀನಿ. ಲಾಸ್ಟಲ್ಲಿ ಹಾಗೆ ಡಬಲ್ ಕ್ರೋಶೆ ಮಾಡ್ಕೋತೀನಿ. ದಾರ ಇದು ಸಾರಿ ಬೀಡನ್ನು ಹಾಕೋದಿಲ್ಲ. ಈ ಸೈಡ್ ಬೀಡ್ ಈ ಸೈಡ್ ಗ್ಯಾಪ್ ಐತಲ್ಲ, ಆ ಗ್ಯಾಪಿಗೆ ಈ ಆ ದಾರ ಈ ಸೈಡ್ ಮಾಡ್ಕೋಬೇಕು. ಈ ಸೈಡ್ ಮಾಡಿಕೊಂಡು ಡಬಲ್ ಕ್ರೋಶೆ ಮಾಡ್ಕೋತೀನಿ. ಡಬಲ್ ಕ್ರೋಶೆ ಮಾಡಿ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿಕೊಂಡು ಇವಾಗ ಚೈನ್ ಹಾಕೋಬೇಕು. ಈ ರೀತಿ ಬರುತ್ತೆ ಆರ್ಚು, ತುಂಬ ನೀಟಾಗಿ ಬಂದೈತೆ ಆರ್ಚು. ಇವಾಗ ನೋಡಿ ಐದು ಚೈನ್ ಹಾಕೋತೀನಿ, ಲಾಸ್ಟಲ್ಲಿ ಕುಚ್ಚು ಬರುತ್ತೆ. ನೀವು ಸೀರೆ ಮೇಲೆ ಹಾಕಬೇಕಂದ್ರೆ ಇದೇ ರೀತಿ ಹಾಕ್ಕೊಳ್ಳಿ. ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಎಂಟು ತನಕ ವಾಚ್ ಮಾಡಿ. ನೋಡಿ ಐದು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ನೋಡಿ ಎರಡು ಆರ್ಚ್ ಎಷ್ಟು ನೀಟಾಗಿ ಬಂದೈತಿ, ತುಂಬ ಚೆನ್ನಾಗಿ ಬರುತ್ತೆ ಒಂದೇ ಸ್ಟೆಪ್ಪಲ್ಲಿ ಹಾಕೋದು. ಕುಚ್ಚೆಲ್ಲ ಹಾಕಿ ತೋರಿಸ್ತೀನಿ ಡಿಸೈನ್ ಯಾವ ರೀತಿ ಬರುತ್ತೆ ಅಂತ.